ನಮಸ್ಕಾರ. ಇವತ್ತಿನ ದಿನ ನಾನು ಪಿ ಎಚ್ ಡಿ, ಅದರಲ್ಲಿ ಫೇಕ್ ಪಿ ಎಚ್ ಡಿ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಫೇಕ್ ಪಿ ಎಚ್ ಡಿ ನಿಮ್ಗೆ ಗೊತ್ತಿದ್ದಂಗೆ ನಕಲಿ ಪಿ ಎಚ್ ಡಿ. ನಾವು ಈಗಾಗಲೇ ನೋಡಿದ್ದೀವಿ, ಬಿ ಎ ನಕಲಿ, ಬಿ ಎಸ್ ಸಿ ನಕಲಿ, ಬಿ ಕಾಮ್ ನಕಲಿ ಅಂಥೇಳಿ ನೂರಾರು ನಕಲಿ ಪದವಿಗಳನ್ನು ಪಡೆದು ನೌಕರಿ ಗಿಟ್ಟಿಸಿದವರನ್ನು ನೋಡಿದ್ದೇವೆ. ಕೆಲವೊಬ್ಬರಿಗೆ ಶಿಕ್ಷೆ ಆಗಿದೆ, ಕೆಲವೊಬ್ಬರು ಹಾಗೆ ಉಳ್ಕೊಂಡು ಬಿಟ್ಟಿದ್ದಾರೆ. ಈಗಿನ ದಿನಗಳಲ್ಲಿ ಏನಾಗಿಬಿಟ್ಟಿದೆ ಅಂದರೆ, ನಮ್ಮ ಉನ್ನತ ಶಿಕ್ಷಣ ಶ್ರೇಷ್ಠವಾದ ಪದವಿ ಅಂತ ಏನು ಹೇಳ್ತೀವಿ ಅಕಾಡೆಮಿಕ್ದಲ್ಲಿ, ಅದು ಪ್ರಾಥಮಿಕವಾಗಿ ಒಂದು ಆಳವಾದ ಸಂಶೋಧನೆಯನ್ನು ವಿಶೇಷ ಕ್ಷೇತ್ರ ಬಗ್ಗೆ ಬೆಳಕು ಚೆಲ್ಲುವಂಥ ಒಂದು ಪದವಿ ಅಂತ ಏನು ಹೇಳ್ತೀವಿ, ಅದು ಪಿ ಎಚ್ ಡಿ ಇವತ್ತು ಅದು ಕೂಡ ಫೇಕ್ ಆಗ್ತಾಯಿದೆ, ಅದು ಕೂಡ ನಕಲಿ ಆಗ್ತಾಯಿದೆ. ಇದರ ಒಂದು ಗಮನ ಸೆಳೆಯುವ ಸಲುವಾಗಿ, ಇದರ ಮೇಲೆ ಬೆಳಕು ಚೆಲ್ಲುವ ಸಲುವಾಗಿ ಈ ವಿಡಿಯೋನ ಮಾಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥ ಉನ್ನತ ಶಿಕ್ಷಣ ಇವತ್ತು ಈ ಫೇಕ್ ಪಿ ಎಚ್ ಡಿ ಬಗ್ಗೆ ಶಿಕ್ಷಣ ಇಲಾಖೆ ಗಮನ ಹರಿಸಬೇಕಾದಂಥ ಭಾಳ ಅವಶ್ಯಕತೆ ಇದೆ. ಇದರಲ್ಲಿ ಇದರಲ್ಲಿ ಹಲವಾರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾಡುತ್ತಿರುವಂಥ ಅತಿಥಿ ಉಪನ್ಯಾಸಕರು ಲಕ್ಷಾಂತರ ಹಣವನ್ನು ವ್ಯಯ ಮಾಡಿ ಅಂತಾರಾಜ್ಯ ವಿಶ್ವವಿದ್ಯಾಲಯಗಳಿಂದ ಸುಮಾರು ಸಾವಿರ ಜನ ನಕಲಿ ಪಿ ಎಚ್ ಡಿಯನ್ನು, ಫೇಕ್ ಪಿ ಎಚ್ ಡಿಯನ್ನು ತಂದಿದ್ದಾರೆ. ಸನ್ಮಾನ ಕೂಡ ಮಾಡಿಕೊಂಡಿದ್ದಾರೆ. ಅವರು ಪ್ರಕಾರ ಸನ್ಮಾನ ಮಾಡಿಕೊಂಡರೆ ಇದು ಅಂಗೀಕೃತ ಪದವಿ ಅಂತ ತಿಳ್ಕೊಂಡು ಬಿಟ್ಟಿದ್ದಾರೆ. ಆದ್ದರಿಂದ ಸರ್ಕಾರ ಕುಲಂಕಷವಾಗಿ ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕಂದರೆ ಇವತ್ತು ನೀವು ಏನಾದರೂ ಈ ಪದವಿಯನ್ನು ನೀವು ಅಂಗೀಕೃತಗೊಳಿಸಿದರೆ ಅವರು ಒಂದು ಮೀಟ್ರ ಆಕ್ರಮಣ ಮಾಡಿಕೊಳ್ಳೋದಲ್ದೇ ಒಂದು ಮೈಲಿ ಆಕ್ರಮಣವನ್ನು ಮಾಡ್ಕೊಳ್ತಾರೆ. ಇವತ್ತು ಒಂದು ಸಾವಿರ ಜನ ಮಾಡಿದರೆ ಮುಂದೆ ಐದು ಸಾವಿರ ಜನ ಅರ್ಹತೆಯನ್ನು ಹೊಂದ್ತಾರೆ. ನಿಮ್ಗೆ ಅರ್ಹತೆ ಬೇಕಾಗಿದೆ. ಅವರ ಅರ್ಹತೆಯನ್ನು ನಲವತ್ತು ಸಾವಿರ ಎಷ್ಟು ಜನ ಪದವಿ ಪಡೆದಿದ್ದಾರೆ ಈ ಭಾ ಕರ್ನಾಟಕದಲ್ಲಿ ಸ್ನಾತಕೋತ್ತರ, ಅವರಲ್ಲಿ ಎಲ್ಲರೂ ದುಡ್ಡಿದ್ದವರು ಎಲ್ಲರೂ ಕೂಡ ಸ್ನಾ ಈ ಒಂದು ನಕಲಿ ಪಿ ಎಚ್ ಡಿಯನ್ನು ಪಡೆಯುವಂಥ ಅವಕಾಶ ಇದೆ. ಅದಕ್ಕಾಗಿ ನೀವು ಕಠಿಣ ಕ್ರಮಗಳನ್ನು ಉನ್ನತ ಶಿಕ್ಷಣ ಇಲಾಖೆ ಪಡಿಬೇಕು. ನೇಮಕಾತಿ ತಡವಾದರೂ ಪರವಾಗಿಲ್ಲ, ನೇಮಕಾತಿ ಅದನ್ನು ಸರಿಯಾಗಿ ಅವುಗಳನ್ನು ಪರಿಶೀಲಿಸಿ ಅವುಗಳನ್ನು ಹೇಗೆ ನೀವು ಒಂದು ಸಹಾಯಕ ಪ್ರಾಧ್ಯಾಪಕರ ಒಂದು ಮೂಲ ದಾಖಲೆ ಪರಿಶೀಲನೆ ಮಾಡಿ ಆಯಾ ವಿಶ್ವವಿದ್ಯಾಲಯಗಳಿಂದ ಮಾಹಿತಿಯನ್ನು ಪಡಿತೀರೋ ಹಾಗೆ ಇವು ಎಲ್ಲ ನಕಲಿ ಅಂತಾರಾಜ್ಯ ಪಿ ಎಚ್ ಡಿಗಳನ್ನು ಮಾಹಿತಿಯನ್ನು ಪಡಿಬೇಕು ಸರಿಯಾಗಿ ಕೂಲಂಕಷವಾಗಿ. ಆಮೇಲೆ ವೇತನವನ್ನು ಮಾಡಬೇಕು ಪ್ರತಿಯೊಬ್ಬರಿಗೂ. ಒಂದು ತಿಂಗಳ ವೇತನ ಲೇಟಾದರೂ ಪರವಾಗಿಲ್ಲ, ನೇಮಕ ಲೇಟಾದರೂ ಪರವಾಗಿಲ್ಲ, ಅದನ್ನು ಅಂಗೀಕೃತ ಸಿಂಧುತ್ವ ಬರುವವರೆಗೂ ಇದನ್ನು ಅಂಗೀಕೃತಗೊಳಿಸಬಾರ್ದು. ಮತ್ತು ನೀವು ಒಂದು ವೇಳೆ ಉನ್ನತ ಶಿಕ್ಷಣ ಇಲಾಖೆ ಈ ಪಿ ಎಚ್ ಡಿ ನಕಲಿ ಪಿ ಎಚ್ ಡಿಗೆ ಏನಾದರೂ ಬೆಂಬಲ ನೀಡಿದರೆ, ಅಧಿಕಾರಿಗಳು ಬೆಂಬಲ ನೀಡಿದೆ ಆದರೆ ಉನ್ನತ ಶಿಕ್ಷಣ ಹಾಳಾಗುತ್ತದೆ, ಕರ್ನಾಟಕದ ಉನ್ನತ ಶಿಕ್ಷಣ ಹಾಳಾಗುತ್ತದೆ ಮತ್ತು ಇದು ದೊಡ್ಡ ಹಗರಣವಾಗುತ್ತದೆ. ಕರ್ನಾಟಕದಲ್ಲಿ ಇದು ಹಗರಣ ಆಗುತ್ತದೆ, ಕೆಟ್ಟ ಕಳಂಕ ಬರುತ್ತದೆ ಇಲಾಖೆಗೆ. ಇಲ್ಲಿ ಅತಿಥಿ ಉಪನ್ಯಾಸಕರು ಸುಮಾರು ಇಪ್ಪತ್ತು ವರ್ಷದಿಂದ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರು ಸಹ ಎಲ್ಲರೂ ತಾವು ಒಂದು ಉನ್ನತ ಶಿಕ್ಷಣ ಪಡೆಯುತ್ತೆ ಮಾನದಂಡವನ್ನು ಕೂಡ ಹೊಂದಿದ್ದಾರೆ. ನೆಟ್ ಸೆಟ್ಟನ್ನು ಪಡೆದಿದ್ದಾರೆ, ಪಿ ಎಚ್ ಡಿ ಪಡೆದಿದ್ದಾರೆ. ಪಿ ಎಚ್ ಡಿ ಪಡೆಯಲು ಅವರು ಸುಮಾರು ಐದರಿಂದ ಹತ್ತು ವರ್ಷ ವಿಶ್ವವಿದ್ಯಾಲಯಗಳಲ್ಲಿ ಸಂಶೋಧನೆ ಮಾಡಲು ಶ್ರಮಪಟ್ಟಿದ್ದಾರೆ, ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ, ವಯಸ್ಸಾಗಿದೆ. ಆದರೆ ಇವರು ಒಂದು ವಾರದಲ್ಲಿ, ಒಂದು ತಿಂಗಳಿನಲ್ಲಿ ಅದನ್ನು ತಗೊಂಡು ಸೇಲ್ ಮಾಡಿಕೊಂಡು, ಮಾರಾಟ ಮಾಡಿಕೊಂಡು, ಇದ್ದ ಮೂಲ ದಾಖಲೆಗಳನ್ನು, ವಿಶ್ವವಿದ್ಯಾಲಯದ ಗ್ರಂಥಗಳನ್ನು ಕೃತಿಚೌರ್ಯ ಮಾಡಿ ಎಡಿಟ್ ಮಾಡಿಕೊಂಡು ಅವುಗಳನ್ನು ಏನಪ್ಪ ಅಂತಂದ್ರೆ ಸಾಬೀತು ಮಾಡಲು ಬಂದಿದ್ದಾರೆ. ನಮ್ಮದು ಸಿಂಧುತ್ವ ಇದೆ, ನೈಜತೆ ಇದೆ ಅನ್ನೋದನ್ನು ತೆಗೆದುಕೊಂಡು ಬಂದಿದ್ದಾರೆ. ಆದ್ದರಿಂದ ಇದನ್ನು ಅತಿಥಿ ಉಪನ್ಯಾಸಕರ ಈ ಒಂದು ನಡೆ ಅಪರಾಧ. ಇದನ್ನು ಸರಿಯಾಗಿ ಕೂಲಂಕಷವಾಗಿ ಇಲಾಖೆಯು, ಉನ್ನತ ಶಿಕ್ಷಣ ಇಲಾಖೆ ಪರಾಮರ್ಶಿಸಬೇಕು ಅಂತ ನಾನು ಹೇಳ್ತೇನೆ ನಾನು. ಯಾಕಂತಂದ್ರೆ ಇದರಿಂದ ಉನ್ನತ ಶಿಕ್ಷಣಕ್ಕೆ ಧಕ್ಕೆ ಆಗುತ್ತದೆ, ಹಿರಿಯ ಅತಿಥಿ ಉಪನ್ಯಾಸಕರಿಗೆ ಧಕ್ಕೆ ಆಗುತ್ತದೆ, ನಿಜವಾದ ಅರ್ಹತೆ ಇದ್ದವರು ಹೊರಗೆ ಉಳಿಯಬೇಕಾಗುತ್ತದೆ, ಸಮಾಜ ನ್ಯಾಯ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗುತ್ತದೆ. ಹೌದಾ? ಅವರ ಒಂದು ಅರ್ಹತೆಗೆ, ಅವರ ಮಾನದಂಡ ನೈಜತೆಗೆ ಇದೇನಾಗುತ್ತದೆ ಅಂದ್ರೆ ಕೊಡಲಿ ಪೆಟ್ಟು ಆಗುತ್ತದೆ, ದಿವಾಳಿ ಆಗುತ್ತದೆ ಶಿಕ್ಷಣ ಇಲಾಖೆ. ಆದ್ದರಿಂದ ಇಲ್ಲಿ ವಿಚಾರ ಮಾಡುವ ವಿಷಯ ಏನಪ್ಪ ಅಂತಂದ್ರೆ, ಈ ಒಂದು ಹಿಂದಿನ ದಿನಾಂಕವನ್ನು ಹಾಕಿ ಆ ಗ್ರಂಥಗಳನ್ನು ಎಡಿಟ್ ಮಾಡುವಂಥ ಅವಕಾಶವೂ ಇದೆ. ಇದನ್ನೆಲ್ಲ ಮಾಡಿದ್ದಾರೆ. ಆದ್ದರಿಂದ ಈ ಎಲ್ಲ ಒಂದು ವಿಳಂಬವಾದರೂ ಪರವಾಗಿಲ್ಲ, ನೇಮಕಾತಿ ಇಲಾಖೆ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕು. ಆಮೇಲೆ ಇನ್ನೂ ನಾವು ಅನೇಕ ವಿಶ್ವವಿದ್ಯಾಲಯಗಳನ್ನು ಈಗಾಗಲೇ ನಮ್ಮ ಯು ಜಿ ಸಿ ರದ್ದು ಮಾಡಿದೆ. ಅದರಲ್ಲಿ ಅದರಲ್ಲಿ ರದ್ದು ಮಾಡಿದರಲ್ಲಿ ಸುಮಾರು ಇಪ್ಪತ್ತೊಂದು ವಿಶ್ವವಿದ್ಯಾಲಯಗಳು ರದ್ದಾಗ್ಯಾವ. ಅದರಲ್ಲಿ ಟ್ಯಾ ಒಂದು ಆಂಧ್ರ ಪ್ರದೇಶದ ಕ್ರಿಸ್ತ್ ನ್ಯೂ ಟೆಸ್ಟಾಮೆಂಟ್ ಡಿಮೆಡ್ ಯೂನಿವರ್ಸಿಟಿ ಅನ್ನುವುದನ್ನು ರದ್ದು ಮಾಡಲಾಗಿದೆ. ಆಂಧ್ರ ಪ್ರದೇಶದ Bible Open University of India ರದ್ದು ಮಾಡಲಾಗಿದೆ. Delhi All India Institute of Public and Physical Health Science ರದ್ದು ಮಾಡಲಾಗಿದೆ. ದೆಹಲಿಯ ಕಮರ್ಷಿಯಲ್ ಯೂನಿವರ್ಸಿಟಿ ಲಿಮಿಟೆಡ್ ರದ್ದು ಮಾಡಲಾಗಿದೆ. ಅದರ ಜೊತೆಗೆ ಒಂದು United Nations University Delhi, Vocational University Delhi, A D R Centric Judicial University Judicial University, ಆಮೇಲೆ Indian Institute of Science and Engineering Delhi, ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ Spiritual University Delhi, Vishwakarma Open University Self Employment ಅದನ್ನು ರದ್ದು ಮಾಡಲಾಗಿದೆ. ಬಡಗಾವಿ ಸರ್ಕಾರ ವರ್ಲ್ಡ್ ಓಪನ್ ಯೂನಿವರ್ಸಿಟಿ ಗೋಕಾಕ್ ಮಾಡಲಾಗಿದೆ. ಹೀಗೆ ಹಲವಾರು ಸುಮಾರು ಇಪ್ಪತ್ತೊಂದು ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡೋದ್ರ ಜೊತೆಗೆ ಈಗ ಒ ಪಿ ಜಿ ಎಸ್ ಅನ್ನುವಂಥ ಓಂ ಪ್ರಕಾಶ್ ಜೋಗಿಂದರ್ ಸಿಂಗ್ ಒಂದು ವಿಶ್ವವಿದ್ಯಾಲಯ ಏನೈತಿ ಚಿರುದಾಗ, ಇದು ರಾಜಸ್ಥಾನದಲ್ಲಿದೆ. ಇದನ್ನು ಕೂಡ ಐದು ವರ್ಷದವರೆಗೆ ಬಾರನ್ನು ಯೂನಿವರ್ಸಿಟಿ ಮಾಡಲಾಗಿದೆ. ಯಾವುದೇ ವಿಶ್ವವಿದ್ಯಾ ಪಿ ಎಚ್ ಡಿಯನ್ನು ಯಾವುದೇ ಅಭ್ಯರ್ಥಿಗೆ ನೀಡಬಾರ್ದು ಇವರು. ಜೊತೆಗೆ ಸನ್ರೈಸ್ ವಿಶ್ವವಿದ್ಯಾಲಯ ಕೂಡ ಯಾವುದೇ ಐದು ವರ್ಷ ತಾನು ಏನಪ್ಪ ಅಂತಂದ್ರೆ ಸಂಶೋಧನೆ ವಿದ್ಯಾರ್ಥಿಗಳಿಗೆ ನೀಡಬಾರ್ದು. ಅದರಂತೆ ಜ ಸಿಂಘಾನಿಯಾ ವಿಶ್ವವಿದ್ಯಾಲಯ ಕೂಡ ಕೊಡಬಾರ್ದು ರಾಜಸ್ಥಾನದ್ದು ಅಂತೇಳಿ. ಹಿಂಗೆ ಹಲವಾರು ವಿಶ್ವವಿದ್ಯಾಲಯಗಳನ್ನು ಯು ಜಿ ಸಿ ಈಗಾಗಲೇ ಒಂದು ನಿಗಾ ವಹಿಸಲಾಗಿದೆ, ಅವುಗಳ ಮೇಲೆ ನಿಗಾ ಇಡಲಾಗಿದೆ. ಏಕೆಂದರೆ ಅವು ಹಣವನ್ನು ಪಡೆದು ಒಂದು ಅವುಗಳ ಮೌಲ್ಯವಿಲ್ಲದೆ ಮಾರಾಟವನ್ನು ಮಾಡ್ತಾ ಇದ್ದಾರೆ. ವಿಶೇಷ ಏನಂದರೆ ಈ ವಿಶ್ವವಿದ್ಯಾಲಯಗಳು ಒಂದು ಹಣವನ್ನು ಪಡೆದು ನೇರವಾಗಿ ಪದವಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿವೆ. ಆದ್ದರಿಂದ ವಿಶ್ವವಿದ್ಯಾಲಯ ಅವುಗಳನ್ನು ರದ್ದು ಮಾಡಿದೆ ಯು ಜಿ ಸಿ. ತಿಳ್ಕೋಬೇಕಾದ ಇಷ್ಟೇ, ಇಲ್ಲಿ ಯಾರು ತಮ್ಮ ಒಂದು ಶಿಕ್ಷಣವನ್ನು ನೀಡುವಂಥ ಅತಿಥಿ ಉಪನ್ಯಾಸಕರು ಯಾವತ್ತೂ ಇಂಥ ತಪ್ಪು ದಾರಿಯನ್ನು ಹಿಡಿಬಾರ್ದು. ಹಿಡಿದರೆ ಏನಾಗುತ್ತದೆ ಅಂತಂದರೆ I P C ನಾಲ್ಕುನೂರ ಅರವತ್ತೈದು ಪ್ರಕಾರ ಕೃತಿಚೌರ್ಯದಲ್ಲಿ ತಮಗೆ ಶಿಕ್ಷೆ ಆಗತಕ್ಕಂಥ ಅವಕಾಶ ಇದೆ, four sixty five I P C. ಜೊತೆಗೆ I P C ನಾಲ್ಕುನೂರ ಅರವತ್ತೆಂಟರ ಪ್ರಕಾರ ನೀವು ಏನಾದರೂ ವಂಚನೆ ಮಾಡಿ ಫೋರ್ಜರಿ ಮಾಡಿದರೆ, ವಂಚನೆ ಉದ್ದೇಶ ಇಟ್ಕೊಂಡು ನೀವು ಫೋರ್ಜರಿ ಮಾಡಿದ್ದೆ ಆದರೆ ಅದಕ್ಕೂ ಶಿಕ್ಷೆ ಇದೆ. I P C ನಾಲ್ಕುನೂರ ಎಪ್ಪತ್ತೊಂದು ನಂದು ನೈಜತಿದೆ, ಜುನೈನ್ ಇದೆ ಅಂತ ಏನು ಹೇಳ್ಕೊತ ಬರ್ತೀರಿ, ಆ ನಕಲಿ ಜುನೈನ್ ಕಾಗದ ಪತ್ರ ಏನಾದರೂ ಮಾಡ್ಕೊಂಡು ಬಂದಿದ್ದರೆ ಅದು ಕೂಡ ಶಿಕ್ಷೆ ಇದೆ. I P C four twenty cheating ಆಗುತ್ತೆ, ಅದು ವಂಚನೆ ಆಗುತ್ತೆ, ಅದಕ್ಕೂ ಶಿಕ್ಷೆ ಇದೆ. ಇಲ್ಲಿ ಏನಾದರೂ ಅಪರಾಧ ನಡೆದರೆ ಇದಕ್ಕೆ ಶಿಕ್ಷೆ, ದಂಡ ಮತ್ತು ಎರಡನ್ನು ವಿಧಿಸಲಾಗುತ್ತದೆ. ಆದ್ದರಿಂದ ಎಲ್ಲ ನಮ್ಮ ಅತಿಥಿ ಉಪನ್ಯಾಸಕ ಬಂಧುಗಳು ಬೇರೆದವರಿಗೆ ತೊಂದರೆ ಆಗದಂತೆ ಯಾವುದೇ ಆದಂಥ ನಕಲಿ ಪಿ ಎಚ್ ಡಿಗಳನ್ನು ಬಳಸಿ, ದಾಖಲೆಗಳನ್ನು ಬಳಸಿ ಉದ್ಯೋಗ ಗಿಟ್ಟಿಸ್ಕೊಳ್ಬಾರ್ದು. ಹಿರಿಯ ಉಪನ್ಯಾಸಕರಿಗೆ ಅನ್ಯಾಯ ಮಾಡಬಾರ್ದು. ಮತ್ತು ಹಿರಿಯ ಉಪನ್ಯಾಸಕರನ್ನ ನೀವು ಅವ್ರ ಹೊಟ್ಟೆ ಮೇಲೆ ಹೊಡೆದು ಅವ್ರ ಅಸ್ತಿತ್ವವನ್ನು ಕಸಿದುಕೊಂಡು ನೀವು ಏನಾದರೂ ಮೇಲೆ ಹೋಗಬೇಕು, ನಾವು ನಾನು ಉದ್ಯೋಗ ಇಟ್ಸ್ಕೋಬೇಕು, ನಿರುದ್ಯೋಗಿಯಾಗಿ ನಾನು ಉದ್ಯೋಗಿ ಆಗಬೇಕಂತ ಏನಾದರೂ ನೀವು ಕನಸು ಕಂಡಿದ್ದರೆ ಅದು ತಪ್ಪು. ಮುಂದೊಂದು ದಿನ ನಿಮಗೆ ಅದು ಯಾವಾಗಾದರೂ ಕೂಡ ವಂಚನೆ, ಅದು ಯಾವಾಗಾದರೂ ಕೃತಿಚೌರ್ಯ. ನೀವು ಹತ್ತು ವರ್ಷವಾದ್ರೂ ಕೂಡ ಅದು ಯಾವತ್ತೂ ನೈಜತೆ ಆಗುವುದಿಲ್ಲ, ಜುನೈನ್ ಆಗುವುದಿಲ್ಲ. ಅದು ತಪ್ಪು ತಪ್ಪು ಅಂತ ಹೇಳ್ಬೋದು. ಇಲ್ಲಿಗೆ ನನ್ನ ಒಂದು ಫೇಕ್ ಪಿ ಎಚ್ ಡಿ ಬಗ್ಗೆ ನನ್ನ ವಿಚಾರಗಳನ್ನು ಹೇಳಿದ್ದೇನೆ. Thank you.